పాట కాదారురకరి మాట కాదారు కాజ మారింపన పాటి కాజ మనీ అడబారే కెంపన పాటి కాదారు మావాజ్ కొట్టను

మార్తిది దిమక ఏరుడిని కక మార్తిది దిమక దిదిపట నేలి కొడుతా నుదిరుడిని రాత్రి నింగబెల్ల కొడుతవా ఏరుడిని కక మార్తిది దిమక ఏరుడిని కక మార్తిది దిమక దిదిపట నేలి కొడుతా నుదిరుడిని రాత్రి నింగబెల్ల కొడుతవా హో కొర్తనా ప్రీతపట్ హో కొర్తయా హో కొర్తి మన్నీ ఇతర్లక హోగిది తారా అంగరే धावण्या मस्त कधी धावण्या निन्न ಮಾಡಿ ಊರಾಗ ಸಿಗತ ಬಂದ ನಮ್ಮ ಕಡೆ ಮಾತಾಡ ಊರಾಗ ಸಿಗತ ಹುಡುಗಿ ಬಂದ ನೋಡ ಸಾಕ್ ಸಾಕ ಹೋಗುತ್ತ ನೋಡ್ರಿ ಅಲ್ರಿ ಸ್ವತಂತ್ರ ಸಿಕ್ಕಿ ಎಪ್ಪತ್ತಾರು ವರ್ಷ ಆದ್ರೂ ಸೌಕರ್ಯ ನೋಡ್ರಿ ನಮ್ಮ ಹಳ್ಳಿ ಜನಕ್ಕ ಹೋಲಿ ಬಿಡ್ರಿ ಬಡವಣಿಗೆ ಹಳ್ಳಿ ಜಾತ್ರೆ ಹಾಕ್ಬೇಕ ಒಂದ ಮಡ್ಕೊಳಕ್ ಬಾಡಿಗೆ ಮಣಿ ಸಾಕು ಇಲ್ಲಿ ಯಾರು ನಿಂತಾರ ಕೇಳಿಬಿಡ್ ನಗಪ್ಪ ರೀ ಬಾಯಾರ ನಿಮ್ ಅಣ್ಣರಿ ಬಾಡಿ ಕೊಡುದವ್ನ ಏನಾದ್ರೂ ಬಾಡಿಗೆ ಕೊಡುದು ಸಿಟಿ ಹೋಗ್ಬೇಡ್ರಿ ಬಾಯಾರ

ಅಯ್ಯ ನೀವು ಬಂದಿದ್ದು ನಮ್ಮ ಊರಿಗೆ ಭಾಳದ ರೀ ನಮ್ಮನೆ ಎರಡು ಬಾಡಿಗೆ ಕೂಡ ಅದಾವ ಈ ಚಿಂತೆ ಮಾಡಕ್ಕೆ ಹೋಗಬೇಡ್ರಿ ನಮ್ಮ ಮನಿಗೆ ಬಂದ್ಬಿಟ್ರಿ ಕೊಟ್ಟು ಬಿಡ್ತೀನಿ ಬಾಡಿಗೆ ಅಯ್ಯೋ ನಿಮ್ಮುಣ ಇನ್ನು ಇನ್ನೂ ಭಾಳ ಚಲೋ ಅದಲ ಹೌದ್ರಿ ಹಾಗಾದ್ರೆ ನಿಮ್ಮ ಹೆಸ್ರು ಹೇಳ್ರಿ ನನ್ನ ಹೆಸ್ರು ಹೇಳೇನು ನನ್ನ ಹೆಸ್ರು ಹೆಸ್ರು ಹೇಳ್ರಿ ಅದ ಹೇಳಿರಿ ಅಂಜಲಿ ಅಂತ ಒಂಜಲಿ ಅಂಜಲಿ ಅವರ ನಿಮ್ಮದಿಂದ ಮ್ಯಾಲಿಂದ ಐತು ಐತು ಏನಾದ್ರ ಮ್ಯಾಲಿನ ಕೆಳಗಿಂದ ನೋಡ್ರಿ ನಮ್ಮ ಮನೆ ಎರಡು ಖೋಲಿ ಅದಾವ ಹ್ಞೂ ಮ್ಯಾಲ ಗಾಳಿ ಬರ್ತೈತಿ ಹ್ಞೂ ಯಾಕಂದ್ರೆ ಕಿಟಕಿ ಐತಿ ಹ್ಞೂ ಕಿಟಕಿ ಕಿಟಕಿ ಐತಿ ಕಿಡ್ಕಿ ತೆಳಗ ತೆಳಗೆ ಬರಂಗಿಲ್ಲ ಕಿಟಕಿ ಹಂಗ ಬಿಟ್ಟರು ಅದಕ್ಕೆ ಏನಾರೂ ಕಿಟಕಿನ ಹಾಕಿಲ್ಲ ಅವ್ನ ಅದಕ್ಕೆ ಸುಮ್ ಕಿಟಕಿ ಬಿಟ್ಟಂಗ ಬಿಟ್ಟಾರ ದಮ್ಮ ಗುಚ್ಚಕೊಂಡ್ ಸೌನ್ ನಾರ್ತೈತಿ ಇನ್ನೊಂದು ಇನ್ನು ಮನೆ ಹೊಸ ಯಾವ ತಗದಿವ್ರಿ ನಾವು ಓಪನಿಂಗ್ ಮಾಡಿಲ್ರಿ ಅವ ನಮ್ದ ಮ್ಯಾಗಿಂದ ಬೇಕೇನ್ರಿ ತೆಳಗಿಂದ ಬೇಕು ನಿಮಗೆ ಕೆಳಗಿನ ಕೊಟ್ರ ಬಾ ಚಲೋ ಆಗತ್ರಿ ಕೆಳಗಿಂದ ನೋಡ್ರಿ ನಾ ಒಂದ್ ಸಲ ಹೋಗಿ ಮನೆಗೆ ಬಂದು ಕಸ ಹುಡುಗಿ ರಂಗೋಲಿ ಹಾಕಿ ಮುಚ್ಚದೆ ಅಂದ್ರೆ ಮತ್ತ ಹಳ್ಳಿ ಬೆಳಗಿನ ತೆರೆಯದ ನಾವು ಮತ್ತ ನೋಡ್ರಿ ಅಂತ ನಮ್ಗ ಮ್ಯಾಲ ಬೆಳಕರಿ ಗಾಳಿ ಅರ ಬರ್ಲಿ ಒಂದ್ ಒಂದ ಸಾರಿ ಕಸ ಓಡ್ದ ನೀರು ಗೋಜಿ ಪಾಟ್ರೆ ಅಂದ್ರೆ ನಮಗ ನಿಮಗೆ ಯಾವ ಸಮಸ್ಯೆನೋ ಬರುದು ಅದಕ ನಾವು ದೈವಟ್ಟು ಕೇಳಿದು ಕುಡಲೇ ನೀವ ನೋಡ್ರಿ ಇನ್ನೊಂದು ಮಾತ ಮ್ಯಾಗಿನ ಮನೆಯಾಗ ಎರಡು ಚಂದ ಹಾಕಿ ಬೆಡ್ ಹಾಕಿವಿ ತಳಗಿ ಮನೆಗ ಹಾ ಹಾ ಟೇಂಕಿ ಅದು ಸುಸ್ತಾವಲ್ಲ ಬೇಸದಾ ವನ್ರಿ ಬೇಸದಾ ವನ್ರಿ ಇಂತ ಜನ ಎಲ್ಲ ಸಿಕ್ಕ ತನೆ ನಿಮಗೆ ಹೊಡಿರಿ

ಇವ್ವ ಇವ ಫುಲ್ ಶಾಣೆ ಗಂಡ್ಯ ಸರಿಯಾಗಿ ನೋಡಿ ಸಮಯ ನೋಡಿ ತುಂಬ್ತೀನಿ ಏನಕ್ತೀನಿ ಏನೂ ಇಲ್ಲ ಮೇಡ ಸರಿಯಾಗಿ ನೋಡಿ ಸಮಯ ಅದು ತುಂಬಸ್ತೀನಿ ನೀನು ಕೇಳಿ ತುಂಬಸ್ತೀನಿ ಹಂಗ ತಿನ್ಸಾದು ನೀನು ಕೇಳಿ ಆತ ರೀ ಚಲೋ ಆತು ನೋಡಿರಿ ಹಂಗಾರ ಹೊಸ ಮನೆ ಹೊಸ ಕಾಲಿಟ್ಟು ಬಂದ್ಬಿಟ್ರೆ ನಮ್ಮ ಮನೆ ಪ್ರವೇಶ ಮಾಡ್ಕೊಂಡು ಬರ್ತೀರಾ ಯಪ್ಪ ಅವರು ಯಾಪ್ಸಲಿಗಳ ನಾನು ಕಾಲು ಹೇಳావಲು ಅವರು ಏನು ನೀವು ಏನು ಮಾಡ್ರು ನನಗೆ ಹೇಳೋವಲ್ಲ ನಿನ್ನ ಕಾಲು ಹೇಳಿದಕ್ಕೆ 나ಯ ಬಿಸ್ತಲ್ಲ ನಾನು ನೀ ಬ್ಯಾಡ ನನಗೆ ಅವರು ಎಬ್ಬಿಸಬೇಕು ಯಬ್ಸ ಯಬ್ಸ ನೋಡಿ ಇನ್ನೊಂದು ನಾಲ್ಕು ದಿನ ಆತು कंटिन्यू ನಾಟಕ ಮಾಡಿ ತಲಿ ಈ ಮೈ ಕೈಯನು ಸಾಕ ಅದು ಬ್ಯಾಡ ಬರೆ ಇಂಜೆಕ್ಷನ್ ಮಾಡ ಸಾಕು ನನಗೆ ಇಂಜೆಕ್ಷನ್ ನೋಡು ಕೂದ್ ಒಂದು ಅರ್ಧ ಅರ್ಧ उत भार इते पार उंदा इंजिक्षेना इल्या दे नोरे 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 चीम जिगिती चाहता चैमान चोलवल एत अन्चोलवल वांद सुझी मार्तीनी पुल्गे पुर्तीनी ನಮ್ಮ ಬಾಡಿಗೆ ಕೊಟ್ಬಿಡ್ತೀನಿ ಹೆಂಗ್ ಕಾಣ್ತಿರೀ ಗೊತ್ತನ್ರಿ ಹೆಂಗ್ ಕಾಣ್ತೀನಿ ನಾನು ಸೇಮ್ ಕತ್ತಿಕತೆ ಬರೇ ಬರೀತಿ ಅವ್ರು ಹೇಳುದು ಕಾಣ್ತೀನಿ